ದೇಸಾಯಿ ಅವರೇ, ನಾನಿನ್ನು ಬರುತ್ತೇನೆ.
ಯಪ್ಪ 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 ದಣಿಯರ, ಆ ರಾಮ ಕೊಡ್ಲಿ ಹಿಡ್ಕೊಂಡ್ ಬರತನ್ರಿ ಅಪ್ಪ ದಣಿಯರ. ನನಗ ನಾ ಹೋಗಿ ಬರ್ತೇನ್ರಿ ಅಪ್ಪ, ಅರ್ಜೆಂಟ್ ಜೋರ್ ಐತ್ರಿ.
ಲೇ ಸುಧಾಮ, ಬಡವರ ಹೆಣ್ಣು ಮಕ್ಕಳೆಂದರೆ ಆಟದ ವಸ್ತು ಎಂದು ತಿಳಿದಿರುವ ಈ ನಿನ್ನ ದೇಸಾಯಿಯನ್ನು ಕೊಚ್ಚಿ ಹಾಕಲು ಬಂದಿರುವೆ.
ಲೇ ಬಡಸುಳಿ ಮಗನೇ ರವಿಯ, ನನ್ನನ್ನ ಕೊಚ್ಚಿ ಹಾಕಲು ನಿನ್ನಿಂದ ಅಷ್ಟೇ ಅಲ್ಲ, ನಿನಗೆ ಜನ್ಮ ಕೊಟ್ಟ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಲೇ ಜಾನಿ, ಈ ಹೊತ್ತೂರು ಒಡೆಯನಿಗೆ ಬಾಯಿಗೆ ಬಂದಂತೆ ಮಾತನಾಡಿದ ಈ ಬಿಕಾರಿಗೆ ಏನಾದರೂ ಶಿಕ್ಷೆ ನೀಡಿ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುವ ಹಾಗೆ ಮಾಡಬೇಕು. ಕಟ್ಟಿ ಹಾಕ್ರೋ ಈ ಮಗನನ್ನ.
ಆಯ್ತು ದಣಿ, ನಿಮಗೆ ಸೊಕ್ಕಿನಿಂದ ಮಾತಾಡಿದ ಈ ಮಗನನ್ನು ಕಣ್ಣು ಕಿತ್ತು ಭಿಕ್ಷೆ ಬೇಡುವ ಹಾಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಜಾನಿನೇ ಅಲ್ಲ.
ದಣ್ಯರ, ಏನೋ ಅಪರೂಪಕ್ಕೆ ಆರಾರ್ದ ತೊಗೊಂಡಿದ್ರಿ. ಈ ಮಗ ಕೊಡ್ಲಿ ಹಿಡ್ಕೊಂಡ್ ಬಂದಿದ್ ನೋಡಿ ನಂದೆಲ್ಲ ತಣ್ಣಗ ಇಳ್ದು ಹೋತ್ರಿ. ಈ ಮಗನ ಏನ್ ಮಾಡೋದು ದಣ್ಯರ, ಕಣ್ಣು ಕಿತ್ತು ಮನ ಕೊಟ್ರಿ ಹೊಟ್ಟೆ ತುಂಬ ತಣ್ಣಗಾಗುವಂಗ್ರಿ ಮೊಸರನ್ನ ಉಣ್ರಿ. ಏನಂತೀರಿ ದಣ್ಯರ?
ಲೇ ಸುಧಾಮ,
ಆಯ್ತು, ಕಟ್ಟಿ ಹಾಕ್ರೋ ಈ ನನ್ನ ಮಗನನ್ನ. ಜಾನಿ, ತೆಗೆದುಕೊಂಡು ಬಾರ್ಲೇ ಕಾಯ್ದು ಕಬ್ಬಿಣದ ಸಲಾಕೆಯನ್ನ.
ಆಯ್ತು ದಣಿ.
ಲೇ ದೇಸಾಯಿ, ನನ್ನನ್ನು ಕಟ್ಟಿ ಹಾಕಿ ತೋರಿಸಿಬಿಡಲೇ ನಿನ್ನ ಪೌರುಷ. ನೀನು ನಿಜವಾಗಲೂ ನಿಮ್ಮಪ್ಪನಿಗೆ ಹುಟ್ಟಿದ ಮಗನಾಗಿದ್ದರೆ ಲೇ ಮಕ್ಕಳ, ನನ್ನನ್ನು ಕಟ್ಟಿದ ನನ್ನನ್ನು ಬಿಚ್ಚಿ ನೋಡು, ಆಮೇಲೆ ತೋರಿಸ್ತೇನೆ ಲೇ ಮಕ್ಕಳ, ನಿಮ್ಮ ಅಪ್ಪ ರಕ್ತವನ್ನು ಕುಡಿಯುತ್ತೇನೆ.
ಲೇ ಮಗನ ರಮ್ಯ, ಕಟ್ಟಿ ಹಾಕಿದ್ರು ಎಷ್ಟು ಸೊಕ್ಕಿನಿಂದ ಮಾತಾಡ್ತೀಯ ಅಂದ್ರ ತುಂಬಿ ಬಂತೆ ಮಗನ ನಿನಗ. ಜಾನಿ,
ತೆಗೆದುಕೊಳ್ಳಿ ದಣಿ.
ಕಟ್ಟಿ ಹಾಕ್ರೋ ಈ ಮಗನನ್ನ. ಲೇ ಜಾನಿ, ಸೊಕ್ಕಿನಿಂದ ಹಾರಾಡಿದ ಈ ಬಡಕುನ್ನಿಯನ್ನು ಹೊತ್ತುಕೊಂಡು ಹೋಗಿ ಅವನ ಮನೆಯ ಬಾಗಿಲ ಮುಂದೆ ಬಿಸಾಕಿ ಬಾ. ನೀರು ನೀರು ಎಂದು ಬಿಕ್ಕಿ ಬಿಕ್ಕಿ ಸಾಯಿ ಮಗ.
ಆಯ್ತು ದಣಿ.
ಸುಧಾಮ,
ಯಪ್ಪ ದಣ್ಯರೇ,
ಇದೇ ಸಂತೋಷದ ಸಮಯದಲ್ಲಿ ಗೆಸ್ಟ್ ಹೌಸ್ಗೆ ಹೋಗಿ ಮಜಾ ಮಾಡಿ ಬರೋಣ ಬಾ.
ಹಾಂ ಆಯ್ತ್ರಿ ದಣ್ಯರೇ, ಈಗ ಅರ್ಧ ಆಗೈತ್ರಿ. ನಾಳೆಗೆ ಚುಟು ಚುಟ ಬಡ್ಕೊಂಬರ್ ನಡ್ರಿ.